ಅಲೆಮಾರಿ ಸಮುದಾಯದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಲೆಮಾರಿ ಸಮುದಾಯಗಳ ಹೋರಾಟಕ್ಕೆ, ಅಲೆಮಾರಿ ಸಮುದಾಯಗಳ ನ್ಯಾಯಬದ್ಧ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.
ನಮ್ಮ ಭಾರತದ ಹೆಮ್ಮೆಯ ಪುತ್ರರಾದ ಸಂವಿಧಾನ ಶಿಲ್ಪಿಯಾದ ನಮ್ಮ ಅಂಬೇಡ್ಕರ್ ಅವರ ಒಂದು ನ್ಯಾಯಯುತವಾದಂಥ ಅವರ ಒಂದು ಅಡಿಯಲ್ಲಿ ಇವತ್ತು ನಮ್ಮ ಹೋರಾಟ. ಏನು ಮೊನ್ನೆ ಬೆಂಗಳೂರಲ್ಲಿ ಐದನೇ ತಾರೀಕು ಏಳನೇ ತಿಂಗಳ ನಾವು ಬಹಳ ಸಣ್ಣ ಪುಟ್ಟವಾದಂಥ ಸಣ್ಣ ಸಮುದಾಯಗಳು, ನಲವತ್ತೊಂಬತ್ತು ಸಮುದಾಯಗಳು, ನಲವತ್ತೊಂಬತ್ತು ಸಮುದಾಯಗಳನ್ನ ಮಾನ್ಯ ದಕ್ಷ ರಾಜಕಾರಣಿ ಆಗಿರ್ತಕ್ಕಂಥ ನಮ್ಮ ಎಚ್ ಆಂಜನೇಯಲ ಆ ಸಮ್ಮುಖದಲ್ಲಿ, ಮಾಜಿ ಸಚಿವರಾದ ಎಚ್ ಆಂಜನೇಯಲ ಅವರ ಸಮ್ಮುಖದಲ್ಲಿ ಈ ನಮ್ಮ ನಲವತ್ತೊಂಬತ್ತು ಸಮುದಾಯಗಳು ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ನಮ್ಮ ಒಂದು ಕಷ್ಟ ಗೋಳನ್ನ ನೋಡಿ ಅಂದಿನ ದಿನ ನಮ್ಮ ನಲವತ್ತೊಂಬತ್ತು ಸಮುದಾಯಗಳಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ಆವತ್ತೇ ಒಂದು ಕೋಶವನ್ನು ರಚನೆ ಮಾಡಿ ಅದಕ್ಕೆ ನೂರಾರು ಕೋಟಿ ರೂಪಾಯಿ ಅನುದಾನವನ್ನು ನೀಡಿ ನಮಗೆ ಒಂದು ಸ್ಥಾನಮಾನವನ್ನು ತುಂಬಿದ್ರು. ಆದರೆ ಇತ್ತೀಚೆಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಸುಮ್ಮನೆ ಇದ್ದಕ್ಕಿದ್ದಂಗ ನಮ್ಮ ಯಾರು ನಮ್ಮ ಬಂಧುಗಳ ಅವರೇನು ಕಡೆಗೆಲ್ಲ ಕೊರ್ಚ ಕುರ್ಮಾದಂತ ನಮ್ಮ ಆತ್ಮೀಯರು ಇದರಲ್ಲಿ ಮತ್ತೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಸೇರ್ಪಡೆಯಾದರು. ತದನಂತರ ನಾವು ಈ ನಲವತ್ತೊಂಬತ್ತು ಸಮುದಾಯಗಳು ಇಲ್ಲಿಂದ ಹಿಡ್ಕೊಂಡ ಮೊದಲಿಂದ ಈಗ ಸುಮಾರು ನೂರಾರು ವರ್ಷಗಳಿಂದ ಭಿಕ್ಷಾಟನೆ ಬೇಡಕ್ಕಿಂತ ನಾವು ಎಲ್ಲೆಲ್ಲೋ ಟೆಂಟ್ಗಳು ಹಾಕೊಂಡು ಎಲ್ಲೋ ನಮ್ಮ ಚರಂಡಿ ಪಕ್ಕದಲ್ಲಿ ಜೀವನ ಮಾಡ್ಕೊಂಡು ಇಂದಿಗೂ ಕೂಡ ನಮ್ಮ ಗೋಳನ್ನ ತೀರ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಬಲಡ್ಡಾದವರು ಇದರಲ್ಲಿ ಬಂದ್ರೆ ಮತ್ತೆ ನಿಮಗೆ ತೊಂದರೆ ಆಗುತ್ತೆ ಅನ್ನುವಂಥ ಮಟ್ಟಿನಲ್ಲಿ ಹಿಂದೆ ಏನು ಮೇಲೆ ಇರ್ತಕ್ಕಂಥ ಹಿರಿಯ ಹೋರಾಟಗಾರರು ಎಚ್ ಆಂಜನೇಯ ಸರ್ ಅವರಿಗೆ ಒಂದು ಮನವಿಯನ್ನು ನೀಡ್ತಾರೆ. ಅವರು ಆಯ್ತು ಅಂತಂದೇಳಿ ಅವತ್ತು ಒಂದು ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡೋಣ ಅಂತೇಳಿ ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಿರ್ತಾರೆ.
ಈಗೇನು ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಪಲ್ಲವಿ ಅವರು ಯಾವುದೇ ಒಂದು ಅವರಿಗೆ ಕರೆ ಇರೋದಿಲ್ಲ, ಅವ್ರೊಂದು ಬ್ಯಾಲೆಟ್ ಪೇಪರಲ್ಲಿ ಅವ್ರ ಹೆಸರಿರಂಗಿಲ್ಲ, ಅವ್ರನ್ನ ಕರೆದಿರಂಗಿಲ್ಲ ಆ ಮೀಟಿಂಗಿಗೆ. ಅಂತ ಒಂದು ಸಂದರ್ಭದಲ್ಲಿ ಏಕಾಏಕ ಕೆಲವೊಂದಿಷ್ಟು ಬೆಂಬಲಿಗರನ್ನು ಕರ್ಕೊಂಡು ಬಂದು, ಕೆಲವೊಂದಿಷ್ಟು ಹೆಣ್ಮಕ್ಳು, ಒಂದು ನಾಲ್ಕೈದು ಜನ ಹೆಣ್ಮಕ್ಳು ಕರ್ಕೊಂಡ್ಬಂದು, ಏ ನಮಗೆ ನಲವತ್ತೊಂಬತ್ತು ಸಮುದಾಯಗಳನ್ನು ಮೇ ಮಾತ್ರ ನೀವು ಬ್ಯಾನರಲ್ಲಿ ಹಾಕಿದ್ರಿ, ನಮ್ಮ ಸಮುದಾಯಗಳನ್ನು ಯಾಕೆ ನೀವು ಬಿಟ್ಟಿದ್ರಿ ಅಂತೇಳಿ ಏಕಾಏಕ ಬಂದು ಗುಂಡಾವರ್ತನೆಯಾಗಿ ಆ ಅಮ್ಮ ಈ ಬೆಂಬಲಿಗರೊಂದಿಗೆ ಬಹಳ ಒಂದು ವರ್ತನೆಯನ್ನು ತೋರ್ತಾರೆ. ಆ ಸಂದರ್ಭದಲ್ಲಿ ಎಚ್ ಆಂಜನೇಯನವರು ಬಹಳ ಶಾಂತಿ ಪಡಿಸ್ತಾರೆ. ಅವರು ಬೇಡ, ನೀವು ಕಡೆಗೆಲ್ಲ ಅವರು ಕಡೆಗೆಲ್ಲ, ಎಲ್ಲರಿಗೂ ಒಂದು ನ್ಯಾಯ ಸಿಗಲಿ, ನಿಮಗೆ ನ್ಯಾಯ ಬೇಕಂದ್ರೆ ಸರ್ಕಾರದ ರೀತಿಯಲ್ಲಿ ಕಾನೂನಾತ್ಮಕವಾಗಿ ನೀವು ಹೋರಾಟ ಮಾಡಿಕೊಂಡು ನೀವು ಒಂದು ನ್ಯಾಯ ಪಡ್ಕೊಳ್ಳಿ, ಇದರಲ್ಲಿ ಬಂದು ಗೊಂದಲ ಮಾಡಿ ಸುಮ್ಮನೆ ಅವರ ಅಮಾಯಕರ ಮೇಲೆ ಯಾಕೆ ಹಲ್ಲೆ ನಡೆಸ್ತೀರಂದ್ರೆ, ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಅವರೇ ಬಂದು ಹಲ್ಲೆ ಮಾಡಿ ಸುಖ ಸುಮ್ಮನೆ ಹೋಗಿ ಅಲ್ಲಿ ಒಂದು ಕೇಸನ್ನ ದಾಖಲಿಸ್ತಾರೆ. ಮಹಿಳಾ ಒಂದು ಆಯೋಗದಲ್ಲಿ ಕೇಸನ್ನ ದಾಖಲಿಸಿ ಏಳು ಜನರ ಮೇಲೆ ತಮ್ಮ ಒಂದು ವಿರ ತಮ್ಮ ಒಂದು ವಿರುದ್ಧವಾಗಿ ಯಾವುದೇ ಒಂದು ಕಟಾಗಿರಿ ಇಲ್ಲದಂತೆ ಎಲ್ಲ ಇವರೇ ಕುಂತ್ಕೊಂಡು ಕುತಂತ್ರ ಮಾಡಿ ನಮ್ಮನ್ನ ಕಡಿಗೊಯ್ತಾರನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ದುರ್ಬಳಕೆಯನ್ನ ಬಳಸ್ಕೊಂಡು ಅವರು ಏಳು ಜನರ ಮೇಲೆ ಆ ಯಮ್ಮ ಕೇಸನ್ನ ದಾಖಲಿಸಿ ಎಫ್ I R ಅನ್ನು ಮಾಡಿ ಎಲ್ಲ ಅವ್ರನ್ನೇ ಒಳಗಾಕ್ಬಿಡ್ಬೇಕು, ಜೈಲಲ್ಲಿ ಹೊರಗಡೆ ಇರಬಾರ್ದು ಅಂತೇಳಿ ಬಹಳಷ್ಟು ಆಯಮ್ಮ ವರ್ತನೆ ಮಾಡ. ಅದಕ್ಕಾಗಿ ಇಂದಿನ ದಿನ ಈಗ ಆಯಮ್ಮ ನಮ್ಮ ಅಮಾಯಕ ಅಲೆಮಾರಿಗಳ ಮೇಲೆ ಏನು ಕೇಸ್ ಮಾಡಿದಾಳೆ, ಆ ಕೇಸನ್ನ ವಾಪಸ್ ತಕ್ಕಬೇಕು, ಆ ಎಫ್ I R ಅನ್ನು ರದ್ದು ಮಾಡಬೇಕು. ಈ ನಮ್ಮ ಈ ಅಮ್ಮ ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ವಲ್ಲಭಯ್ಯ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಆ ಸ್ಥಾನಕ್ಕಂತೇಳಿ ಇವತ್ತಿನ ನಮ್ಮ ಉಗ್ರ ಹೋರಾಟ ಬಂಧುಗಳು, ನಮ್ಮ ಡಿ ಎಸ್ ಎಸ್ ನ ಹಿರಿಯ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ದೊಡ್ಡಬಸಪ್ಪನವರು ಮತ್ತು ನಮ್ಮ ಅಲೆಮಾರಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಲ್ಲೇಶಪ್ಪನವರು, ಮತ್ತೆ ನಮ್ಮ ಸಣ್ಣಜ್ಜ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸಣ್ಣಜ್ಜಯ್ಯನವರು, ಮತ್ತೆ ಸುಡಗಾಡು ಸಿದ್ದರಾಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಚೌಡಪ್ಪನವರು, ಸುಡಗಾಡು ಸಿದ್ರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದೊಡ್ಡ ಚಮಲಪ್ಪನವರು, ಅಂಡಿಜೋಗಿ ಸಮುದಾಯ ನಮ್ಮ ಭೋಜರಾಜರವರು, ಮತ್ತು ನಮ್ಮ ಸಿಂಧುಳ್ಳ ನರಸಿಂಹನವರು, ಇನ್ನೂ ಬಂದಿರತಕ್ಕಂಥ ಇಲ್ಲಿ ಹಿರಿಯರ ಒಂದು ಸಮ್ಮುಖದಲ್ಲಿ ಈ ಹೋರಾಟವನ್ನು ನಾವು ಇಂದು ಮುಂದುವರಿಸ್ತಾ ಇದೀವಿ ಅಂತೇಳಿ ಈ ಒಂದು ತಮ್ಮಲ್ಲಿ ನಾನು ಹೇಳಿಕೆ ಕೊಡುತ್ತಾ, ಬಾಬಾ ಸಾಹೇಬರಿಗೆ, ಬಾಬಾ ಸಾಹೇಬರಿಗೆ.
ತೊಲಗಲಿ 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 ತೊಲಗಲಿ, ಕೊಡಲೇಬೇಕು ಕೊಡಲೇಬೇಕು.
ಕೊಡಲೇಬೇಕು.
ಅದಕ್ಕೆ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಗೆ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳ ಮುಖಂಡರುಗಳು ಹಾಗೂ ಅಧ್ಯಕ್ಷರುಗಳನ್ನು ಮಾತ್ರ ಆಹ್ವಾನಿಸಿತ್ತು. ಆಹ್ವಾನ ಇಲ್ಲದಿದ್ದರೂ ಮಾನ್ಯ ನಿಗಮದ ಅಧ್ಯಕ್ಷರು ಮತ್ತು ಇವರ ಆಪ್ತ ಕಾರ್ಯದರ್ಶಿಗಳು ಹಾಗೂ ಬೆಂಬಲಿಗರು ಬಂದು ವಿನಾಕಾರಣ ಗೊಂದಲವನ್ನು ಉಂಟು ಮಾಡಿ ನಮ್ಮ ಸನ್ಮಾನ್ಯ ಮಾಜಿ ಸಚಿವರಿಗೆ.